ಯವ್ವ, ಮತ್ ನನ್ ಸಾಲಿ ಬಟ್ಟಿಗೆ ನೀವು ರೊಕ್ಕ ಕೊಡುವಲ್ರ ಅಲ್ಬೇ, ಹೆಂಗ್ ಮಾಡ್ಲಿ ಬೇ ನಾನು? ಹಾಕೊಂಡ ಹೋಗ್ಬೇಕಂತ ಎಟ್ಟತ್ತಿದ್ರು. ತಡಿ, ನಿಮ್ಮಪ್ಪ ಬರ್ಲಿ. ನಿಮ್ಮಮ್ಮನು ಏನ ನಿಮ್ಮಪ್ಪನ ಹಾದಿ ಕಾಯಕತ್ತಾಳಂತ, ಅದಕ್ಕ ನಾನು ನಿಮ್ಮಪ್ಪನ ಹಾದಿನ ಕಾಯಕತ್ತೀನಿ. ಈಗ ವಿಮಲವ್ಗೇನ 5,000 ರೂಪಾಯಿ ಅಂತ. ಹೌದು ಲಕ್ಷ್ಮಿ, ನಾನು ಕೇಳಿಸ್ಕೊಂಡೆ. ವಾಪಸ್ ಎತ್ತಿ ಏನ ಅಂದಿಲ್ವೇ ಅಂತಂದು ಕೇಳಿದ್ರ ನನಗೆ ಒಟ್ಟ ಕೈಗೆ ಸಿಗುವಲ್ಲ, ಹಂಗ ಅಡ್ಡಾಡಕತ್ತಾಳ. ಆಕಿ ಗಂಡೇನ 5,000 ರೂಪಾಯಿ ತಗೊಂಬ ಅಂದನಂತ. ಏನ್ ಅನ್ನೋದು ಅರ್ಥ ಆಗೋಲ್ದು. ಮಾತಾಡ್ತಾ ಮಾತಾಡ್ತಾ ಮಾತಾಡ್ಬಿಟ್ಲು. ನಾನು ಅವಾಗ ನನಗೂ ಏನು ಹೊಳಿಲಿಲ್ಲ. ಏನು 5,000 ಎದರ್ದು ಅಂತ ಯೋಚನೆ ಮಾಡಕತ್ತೀನಿ ಅಗಲಿಂದ. ಈಗ ನಾನು ಅಗಲಿದ್ದ ನಮ್ಮ ಅತ್ತೆ ದಾರಿನ ಕಾಯಕತ್ತೀನಿ. ಏನ್ ಮಾಡಿದ್ರು ಬರಬಳ್ಳು. ಏನ್ ಮಾಡ್ಬೇಕಾತೀಗ? ನನಗೂ ಅದ ದಿಕ್ ತಿಳಿವಲ್ದು. ಯಾ 5,000 ಯಾಕೆ ಕೊಡ್ಬೇಕು? ಆ ನಿಮ್ಮ ನಿನ್ ಗಂಡ ಬರ್ಲಿ ಅಂತ ಕಾಯಕತ್ತೀವಿ. 5,000ದ ವಿಷಯ ನನ್ನ ಗಂಡಗ ನಮಗೆ ಹೇಳ ಇಲ್ಲಲ್ಲ. ಏನ್ ನಡ್ಸ್ಯಾರ ಇವ್ರ ತಾಯಿ ಮಕ್ಕಳು? ಯವ್ವ, 5,000ದ್ ಬಿಡ್ರಿ ಬೇ, ನನಗೊಂದ್ ಏನ್ರ ದಾರಿ ಮಾಡ್ರಿ ಬೇ. ಸಾಲಿ ಬಟ್ಟೆ ಹಾಕ್ಕೊಂಡ ಹೋಗ್ಬೇಕಂತ. ಎಲ್ಲಾರು ಕಾಕಿ ಕಲರು ಲಂಗ ಮ್ಯಾಗ ಇದ್ರದ್ದು ಹಾಕೊಂಡ್ ಬರ್ತಾರ. ಬಿಳೇದು ಜಂಪರ್. ನನ್ನ ಹತ್ರ ಬಿಳಿ ಜಂಪರ್ ಏನೋ ಐತಿ, ಕಾಕಿ ಕಲರ್ದು ಯಾವ್ದಾರ ಒಂದು ನೋಡ್ಬೇ ಯವ್ವ. ಯವ್ವ, ಈಕಿದ್ಲಲ್ಲ ಗುರ್ದೇವಕ್ಕ, ಗುರ್ದೇವಕ್ಕನು ಅದ ಸಲಗ ಹೋದಾಳ್ಬೆ. ಆಕಿಗ್ ದೊಡ್ಡಕ್ಕೆ ಆದ್ಲ ಅಂತಂದ್ ಮದ್ವಿ ಮಾಡ್ರಲ್ಲ, ಅವ್ರ ಮನ್ಯಾಗ ಅದಾವ ಬೇ, ಆಕೆ ಹಾಕ್ಯಾಣದಲ್ಲ. ಅವ್ನ್ ಇಸ್ಕೊಂಬಾ ಬೇ ಯವ್ವ ಸಾಲಿ ಬಟ್ಟಿ ಯವ್ವ. ತೋ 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 ತೋ, ಈ ಹುಡುಗಿದ್ಗನ ಕಾಟವ ನನಗ. ನೋಡು, ಈಗ ಗುರುದೇವಕ್ಕರ ಮನೆಗೆ ಹೋಗ್ಬೇಕಲ್ಲ, ಹೋಗ್ತೀನಿ. ಅದಾವ ನವ ಕೇಳ್ತೀನಿ, ಕೊಟ್ಟರು ತಗೊಂಬಂದ್ ಕೊಡ್ತೀನಿ ಆತಾ. ಈಗ ಹೋಗೀಗ ಅಂದಂಗ ನೋಡಿಲ್ಲಿ, ಇವರು ಶಾಣಮ್ಮಕ್ಕರ ಮನ್ಯಾಗ ಚುಟ್ಟ ಕಟ್ತಾರಲ್ಲ ಅವ್ರು, ಹೋಗು ಚುಟ್ಟ ಕಟ್ಟಕ. ಒಂದ್ ನೀ ಏಸ್ ಕಟ್ತಿ ನೋಡು, ಏನು 50ಕ್ಕ ನಾಲ್ಕಣೆ ಕೊಡ್ತಾರ. ಹೋಗಿಲ್ ಸರಸರ ಅಲ್ಲಾರ ಮಾಡು. ಟೀತನ ಕೇಶಣತ್ತಿ ಏನೇನ್ರಿ ಕಿವ್ಯಾಗ? 50 ಕಟ್ಟಿದ್ರೆ ನಾಲ್ಕಣೆ ಕೊಡ್ತಾರನ? ಆತು. ಮತ್ತು 1 ಕೆಜಿ ಹೂವಕ್ಕೆ 1 ರೂಪಾಯಿ ಕೊಡ್ತಾರಲ್ಲ, ಹೂ ಕಟ್ಟಕ್ಕೆ ಹೋಗ್ತಿ ನಾಳೆ ಸಾಲಿಯಿಂದ ಬಂದ್ಮ್ಯಾಗ 1 ಕೆಜಿ ಹೂ ಕಟ್ಟಿ ಮತ್ತು ಅವ್ರ ಮನೆಗೆ ಹೋಗಿ ಏಸಕ್ಕ ವಾಸು ಚುಟ್ಟ ಕಟ್ತೀನಂತ. ಮತ್ತ ಈಗ ನೀನ್ ನೋಡ್ಕೊಂಡೆ ಅಂದ್ರ ನಾಳೆ ನಿನ್ ಪುಸ್ತಕಕ್ಕ, ಪೆನ್ಸಿಲ್ಗೆ, ಪೆನ್ಗೆ, ಪೇಣ್ಯಕ್ಕ ಏನ್ರ ಒಂದಿಟ್ಟು ರೊಕ್ಕನು ಕೈಯಾಗ ಆಡ್ತಾವು. ಎಲ್ಲದಕ್ಕೂ ಯವ್ವ ಯವ್ವ ಅಂತ ಬಂದ್ರೆ ನಾನೇನ್ ಮಾಡ್ಲಿ? ನೋಡ್ತಿಲ್ಲ ಕವಿತಾ, ನೀನ ಕಣ್ಣಿಂದ ನೋಡ್ತಿಲ್ಲ. ಏಸ್ ಮನಿಗೆ ಹೊಕ್ಕಿನ ಕೆಲ್ಸಕ್ಕ, ಆದ್ರ ನಮ್ಮ ಮನಿ ಬಾಳೆ ನಡ್ಯಾಕತ್ತ. ಏನ್ರ ಎಷ್ಟು ಕಷ್ಟ ಐತಿ. ನಿಮ್ಮಪ್ಪ ಹಿಂಗ್ ಹೋದ ಹೋದ. ನಿಮ್ಗಾದ್ರ ರೂಢಿ ಐತ್ ಬೇ ಯವ್ವ, ಚುಟ್ಟಾನ ಲಘು ಲಘು ಸರ ಸರ ಕಟ್ತೀರಿ. ನನಗೆ ಎಲ್ಲಿ ರೂಢಿ ಐತಿ? ಅವು ಏಸಕ್ಕವ ಏನ ಏಸ್ ಒಂದಿನಾನು ಕುತ್ಕೊಂಡು 50 ಕಟ್ಟಕ್ಕಾಗತ್ತಾ ಇಲ್ಲ ನನಗ. ಅಂದಂಗ ಲಕ್ಷ್ಮಿ, ಹೇಳಕ್ಕ. ಲಕ್ಷ್ಮಿ, ನಮ್ದು ಇವ್ರದ್ದು ಕ್ವಾರಿ ಐತಲ್ಲ, ಹಾಲಪ್ ಸೌಕಾರ್ದು, ಹಾಲಪ್ ಸೌಕಾರ್ ಕ್ವಾರ್ಯಾಗ ಗಂಡಾಳಿಗೆ 100 ರೂಪಾಯಿ ಅಂತ, ಹೆಣ್ಣಾಳಿಗೆ 50 ಅಂತೆ ದಿನಕ್ಕ. ಹ್ಞೂ, ಕ್ವಾರೆ ಕೆಲಸ ಮಾಡ್ರಿಗೆ. ಕ್ವಾರೆ? ಕ್ವಾರೆ ಅಂದ್ರೆ ಏನ್ ಬೇ? ಅಯ್ಯ ನಿನ್ನ, ಈಗ ನಮ್ದು ಹಾಲಪ್ಪ ಸಾವ್ಕಾರ್ದು ಹೊಲ ಐತ್ ನೋಡು, ಹೊಲ್ದಾಗ ಏನೋ ಕಲ್ಲು ಬಂತು, ಅದನ್ನೇನೋ ಎಲ್ಲೆಲ್ಲೋ ಕಳಿಸ್ತಾರಂತವ ಬ್ಯಾರೆ ದೇಶಕ್ಕ. ಹಂಗೆ ಕಳ್ಸೋದು ಮಾಡಿದ್ರ ಅದನ್ನ ಅಗಿತಾರಂತ ಭೂಮಿಯಾಗಿಂದ. ಅಲ್ಲಿ ಕೆಲಸ ಮಾಡ್ರಿಗೆ, ಹೊರರ್ಗೆ, ತೆಗಿಯರ್ಗೆ, ಒಟ್ಟು ಅಲ್ಲಿ ಏನೇನು ಅಗಿಬೇಕು, ಅದು ನೆಲನ ಅಗದಗದ್ ಕಲ್ಲು ತೆಗಿಬೇಕು. ದೊಡ್ಡ ದೊಡ್ಡ ಎಂತೆಂತವ, ನಾನು ನನ್ನ ಜನ್ಮದಾಗ ನೋಡಿಲ್ಲ ಅವನ್ನ ಮಷಿನ್ನು. ಅಂತ ಮಷಿನ್ ಬಂದವು, ಅವ್ರು ಹೊಲ್ದಾಗ ಮಾಡಕತ್ತಾರ. ಸುತ್ತಮುತ್ತ ಎಲ್ಲ ಕಲ್ಲಿನ ಪುಡಿ ಜೀ ಅಂತ ಹಾರತ್ತ. ದಿನಾ ಬೆಳಗ ಮುಂಜಾನೆ ಢಮ್ ಢಮ್ ಅಂತ ಸೌಂಡ್ ಬರುತ್ತಲ್ಲ, ಅದ್ರದ ನೋಡೋದು. ಹೌದಾ? ಹೆಣ್ಣಾಳಿಗೆ 50 ರೂಪಾಯಿ ಕೊಡ್ತಾರ? ಯವ್ವ, ನಮ್ಮ ಬಾಳೆನ ಬಂಗಾರ ಹೋಗುತ್ತಲ್ಲ. ಬಾಳೆ ಬಂಗಾರ ಆಗತ್ತ ಹೋಗು. ಒಂದೊಂದ್ ಕಾಲ್ ಹೆಂಗಿರ್ತಾವ ಗೊತ್ತಾನ? ಅಲ್ಲಿ ನಾವು ಸಾಲಿಗೆ ಹೋಗ್ತಿರ್ತೀವಲ್ಲ, ಹೋಗುಮ್ದಂಗ ನಾನು ನೋಡ್ತಿರ್ತೀನಿ. ಅಯ್ಯೋ, ಏನು ಹಂಗ ಟ್ಯಾಕ್ಟ್ರಿ ದೊಡ್ಡ ದೊಡ್ಡ ಎಂತೆಂತವ ದೊಡ್ಡ ಮಿಷಿನ್ ಬಂದ್ ನಿಂತಿರ್ತಾವ ಕಲ್ಲು ಎತ್ತಕ. ಇನ್ ನೀನ್ ಅಲ್ಲೋಗಿ ಏನ್ ಕೆಲಸ ಮಾಡ್ತೀಯ? ಅಲ್ಲಿ ಅವೆಲ್ಲ ಚೂರ್ ಚೂರ್ ಕಲ್ಲಾಗಿ ಬಿದ್ದಿರ್ತಾವಲ್ಲ, ಅವ್ನ ಆರ್ಸಿ ಆರ್ಸಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಬೇಕು. ಏನಾರ ಅವು ಢಮ್ ಅಂತ ಬಾಂಬ್ ಹಾರಿಸ್ತಿರ್ತಾರಲ್ಲ, ನೀ ಅಡ್ಡ ಹೋದೆ ಅಂದ್ರ ನೀನು ಡಮ್ ಅಂದ್ ಹೋಗಿದಿ. ಇವ ಹುಷಾರ ನೀನು. ಮತ್ ನೀವ್ಯಾಕೆ ಅಲ್ಲಿ ಹೋಕ್ಕಿರಿ? ಅಂತಲ್ಲೆಲ್ಲ ಯಾಕೆ ಹೋಕ್ಕಿರ್ಲ ನೀವು? ಚಂದಾಗ ನೀವು ರಸ್ತಾ ಹಿಡಿದು ಸಾಲಿಗೆ ಹೋಗ್ ಬರುದಿಲ್ಲ. ಏ, ಮೊನ್ನೆ ಅತ್ಲಾಗ ಹೋಗ್ಲಿಲ್ಲ ಅಂದಂಗ. ಯವ್ವ, ಇನ್ನೇನವ್ವ? ಅಯ್ಯಯ್ಯೋ, ಈಕಿ ಸಾಲಿಗೆ ಹೊಂಟಾಳ ಹೊಂಟಾಳ 108 ರಗಳಿ. ಹೇಳವ್ವ, ಏನ್ ಹೇಳು? ಅವ ರಾಜಪ್ಪದನಲ್ಲ. ಹ್ಞೂ, ಮತ್ತೇನ್ರ ಕಾಡ್ಸಿದ್ ನಾನು? ಹ್ಞೂ ಬೇ, ಮತ್ ನಾನಲ್ಲಿ ಒಬ್ಬಕ್ಕೆ ಹೋಗ್ತಿರ್ತೀನಲ್ಲ, ಒಬ್ಬಕ್ಕೆ ಹೋಗೋ ಮುಂದಾಗ ಇದು ಐತಲ್ಲ ದರ್ಗಾ, ಅಲ್ಲಿ ಕೆರೆ ಐತಲ್ಲ, ಆ ದರ್ಗಾದ ಕೆರೆ ಹತ್ರ ಹೋಗೋ ಮುಂದಾಗ ನನಗ ಅಂಗಸ್ತಾನ್ ಬೇ. ಹೆಂಗೆಂಗ ಕಣ್ಣು ಹೊಡಿತಾನ, ಆಮೇಲೆ ಹೆಂಗೆಂಗ ಅಸಹ್ಯತನ ಮಾಡಕತ್ತಾನ ಬೇ ಯವ್ವ. ಅದಕ್ಕ ಹೇಳಿನ್ ನಾನು. ಅಲ್ಲಿ ಮತ್ತೆ ಯಾರು ಇರೋದಿಲ್ಲ, ಅಲ್ಲಿ ಅಡ್ಡಾಡ್ರ ಯಾರು ಇರೋದಿಲ್ಲ ಕಾನ್ಕೆರಿ ಮ್ಯಾಗ. ಮತ್ತೆ ಇನ್ನೇನೈತಿ? ಇಂಥವನ ಇಂಥರ ಉಡಾಳ್ರ ಅಲ್ಲಿ ಇಸ್ಪೇಟ್ ಆಡ್ಕೊಂಡ್ ಕುತ್ಕಂಡೆ, ಚುಟ್ಟ ಸೀದಿನ್ನೆ, ಗಾಂಜಾ ಸೀದಿನ್ನೆ ಮಾಡ್ಕೊಂಡ್ ಕೂತಿರ್ತಾರ. ಏನ್ ಕರ್ಮನವ ಯವ್ವ. ಈ ನಾ ಅದ್ಕ ಹೇಳಿದಿನ್ಲೇ, ಬ್ಯಾಡ ಸಾಲಿ ಮೂಲಿ, ತಣ್ಣಗ್ ಮನ್ಯಾಗ ಕುಂದ್ರ ಅಂತಂದ್ ಕೇಳ್ತೀನಿ ನೀನು. ಈಗ ಅಪ್ಪಿ ತಪ್ಪಿ ಏನ್ರ ನಿಮ್ಮ ಅಮ್ಮಗ್ ಗೊತ್ತಾತಂದ್ರ ಆತ, ಇದ ನೆವ ಮಾಡ್ಕೊಂಡು ಏನಿಲ್ಲ ನೋಡು. ಅಲ್ಲೇ ಕವಿತಿ, ನೀನೇ ಹಂಗ ಹೋಕ್ಕಿದಿ? ಆ ಹಂಗ ಹೋಗೋದ್ ಏನೈತೆ ಹರ್ಕತ್? ನಾ ಏನ್ ಹೇಳ್ತೀನಂದ್ರ, ರಸ್ತಾ ಹಿಡ್ದು ಸೀದಾ ಹೋಗ್ಬಿಡು. ಆ ಸಣ್ಣ ಸಂದಿ ಪಂದ್ ಪಂದೆ ಹೋಗ್ಬಿಡ. ನಮ್ದು ಪೊಲೀಸ್ ಸ್ಟೇಷನ್ ಐತಲ್ಲ, ಪೊಲೀಸ್ ಸ್ಟೇಷನ್ ಮುಂದೆ ಹಾಸಿ ರಸ್ತಾ ಹಿಡ್ದು ಹೋಗು, ಲಘು ಬರ್ತೈತೆ ಸಾಲಿ. ಒಂದೀಟು ತಡ ಆದ್ರ ಆಗೋಲ್ಲಕ್ಕ. ಮತ್ತ ಅವ್ರ ಇವ್ರ ಮನ್ಯಾಗ ಮುಂಜಾನೆ ಮುಸ್ರಿ ತಿಕ್ಕಿ ಮತ್ತೆ ತಡ ಆಗಿರುತ್ತಲ್ಬೆ ಹೋಗೋದು. ಅದಕ್ಕ ಅವಸರ ಮಾಡಿ ಹಂಗ ಹೋಗಿದ್ದೆ. ಅವ ದಿನಾನು ಕಾಕಿ ಕುಂತಿರ್ತಾನ ಅಲ್ಲಿ. ಸುಡ್ಗಾಡ್ಗಟ್ಟಿ ನಡಕಾಶ್ ಬಂದ್ರು ಲಘು ಬರ್ತೀವಂತೇಳಿ ಅಲ್ಲಾಶೆ ಬರ್ತೀನಿ ನಾನು. ಎಲ್ಲಾ ಹುಡುಗರು ಬರ್ತಿರ್ತಾರ ಬಿಡು ನಮ್ ಸಾಲಿಯಾರು. ಅದಕ್ಕ ನಾನು ಬಂದ್ರ ಇವ ರಾಡೆ ಅಲ್ಲೇ ನಿಂತಿರ್ತಾನ. ಅಸಹ್ಯ ಹೆಂಗೆಂಗೋ ಮಾಡ್ತಾನ. ನೋಡವ್ವ, ಮೊದ್ಲ ಹೆಣ್ಣುಡುಗಿ, ಅಯ್ಯಂದ್ರು ಬರೋದಿಲ್ಲ, ಅಪ್ಪಂದ್ರು ಬರೋದಿಲ್ಲ. ಕವಿತಿ, ಒಂದ್ ಕೆಲಸ ಮಾಡು ನೀನು. ನಿಮ್ ದೊಡ್ಡವ ಹೇಳ್ದಂಗನ ಪೊಲೀಸ್ ಸ್ಟೇಷನ್ ಐತಲ್ಲ, ಪೊಲೀಸ್ ಸ್ಟೇಷನ್ ಮಗ್ಲಾಶ್ ಹೋಗ್ಬಿಡು. ಆ.
ಹೋಗ್ತೀನಿ. ಮತ್ತ ಅಮ್ಮನ್ ಮುಂದೆ ಅನ್ನಕ್ ಹೋಗ್ಬೇಡ್ರಿ ಯಾರು, ಆಮೇಲೆ ನನ್ನ ಸಾಲಿಗೆ ಕಲ್ಸೋದಿಲ್ಲ ಆಕಿ. ಯವ್ವ ಓಬೆ ಗುರುದೇವಕ್ಕರ ಮನೆಗೆ ಹೋಗಿ ಸಾಲಿ ಡ್ರೆಸ್ ಇಸ್ಕೊಂಬಾ ಆಕಿ ಒದವು, ಆಕಿ ಒದವು ನಾನು ನೋಡೀನಿ, ಅವರಪ್ಪ ಹೋಲ್ಸಿದ್ದ. ಯವ್ವ ಯವ್ವ, ಅಯ್ಯ ಅಕ್ಕಂದ ದನಿ. ಯಕ್ಕ ಅಕ್ಕ ಮಾಮ ಬರ್ರಿ, ಒಳಗ್ ಬರ್ರಿ. ಅಕ್ಕ ಯಾವಾಗ ಬಂದಿ ನೀನು? ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತ ನೀನ್ ನೋಡಿ. ಬರ್ರಿ ಬರ್ರಿ ಅಪ್ಪ ತಮ್ಮಾರ, ಬರ್ರಿ ಒಳಗ್ ಬರ್ರಿ. ಬಾರ ಸುನೀತಿ, ಬಾ ಒಳಗ್ ಬಾ. ಯವ್ವ ದೊಡ್ಡವ ಕವಿತಾ, ಆರಾಮದೀಯ? ನಂಗಂಕುಲ್ ನಿಮ್ನ ಯಾವಾಗ ನೋಡ್ತೀನಿ ಅನ್ನಂಗ ಆಗ್ಬಿಟ್ಟಿತ್ ಕರೆನ, ಭಾಳ ಖುಷಿ ಆತ.
ಅತ್ತಿಯರ, 3 ದಿನದ ಹೊತ್ತಾತ್ರಿ, ಒಂದ ಸಮನ ಊಟ ಎಲ್ಲ ಬಿಟ್ಟು ಕುಂತ್ಬಿಟ್ಟಾಳ್ರಿ. ನಾನು ಹೋಗಿ ನೋಡಿ ಬರ್ಬೇಕು ನಮ್ಮ ಅವನ್ ಒಂದ್ಸರಿ, ನಾ ಹೋಗಿ ನೋಡಿ ಬರ್ಬೇಕು ನಮ್ಮ ಅವನ್ ಒಂದ್ಸರಿ ಅಂತಂದು ಅದಕ್ಕೆ ಕರ್ಕೊಂಬಂದ್ ನೋಡ್ರಿ.
ಚಲೋ ಆತ್ರಿ ತಮ್ಮರ, ಖರೇನ ಭಾಳ ಚಲೋ ಆತ. ನಾವು ಆಕಿನ ಭಾಳ ಅಂದ್ರ ಭಾಳ ನಮ್ಮ ಎಷ್ಟು ಖಾಲಿ ಅನ್ಸಕತ್ತಿತ್ತಂದ್ರ ಅಷ್ಟು ಖಾಲಿ ಅನ್ಸಕತ್ತಿತ್ತು ನಮ್ಮ ಮನಿನೂ. ಆಕಿಲ್ದ ಮನಿ ಎಲ್ಲ ಭಾಳ ಅಂದ್ರ ಭಾಳ ಬಡ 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 ಅನ್ನಕತ್ತಿತ್ತ. ಚಲೋ ಆತ್ ನೀವು ಬಂದಿದ್ದ, ಚಲೋ ಆತ. ಅಯ್ಯ ಯವ್ವ, ತಡಿ, ಅಲ್ಲಿ ಹಿತ್ತಲ್ದಾಗ ಇಟ್ಟು ಬಂದಿನಿ ಕೈ ಚೀಲ. ಹೋಗ ಕವಿತಾ, ಹಿತ್ತಲ್ದಾಗ ಇಟ್ಟಿ ನೋಡು, ಕೈ ಕಾಲು ತಕೊಂಬರ್ ಕಾಲಿಗೆ ಹೋದ್ರೆ ಅದಕ್ಕ ಹೋಗ ಯವ್ವ. ತರ್ತೀನಕ್ಕ. ಅವ ಈರಣ್ಣಲ್ಲೋಗೇನ ಅಮ್ಮ? ಅಯ್ಯ ನಿಮ್ಮ ಅಮ್ಮಂದ ಏನ್ ಕೇಳ್ತಿ ಬಾ, ಈರಣ್ಣ ಆಡಕ್ ಹೋಗ್ಯಾನ, ಇನ್ನೇನ್ ಬರ್ಬೋದು ಆತ್ನ. ಬರ್ರಿ, ಕೈ ಕಮ್ಮಗ ತಕೊಂಬಂದಿರೇನ? ಬರ್ರಿ ತಮ್ಮರ, ಕುಂದ್ರ ಬರ್ರಿ, ಚಾಕಿಡ್ತೀನಿ. ಯವ್ವ, ನಮ್ಮೂರ್ ಕ್ರಾಸ್ಗೆ ಒಂದ್ ಹೋಟ್ಲ್ ಐತಲ್ ಬೇ, ಅತ್ತಗ್ ಚನ್ವೀರ ಅಜ್ಜ ಅಂತಾರ ನೋಡು, ಅವ್ರ ಹೋಟ್ಲ್ದಾಗ ನಾನು ಇವರು ಮತ್ತೆ ಅಲ್ಲಿ ಇಳ್ದಿದ್ವಲ್ಲ, ನಮ್ಮೂರಿಗೆ ಬರಕ ಯಾವ ಬಸ್ ಇದ್ದಿದ್ದಿಲ್ಲ, ಮತ್ತೆ ಯಾವರ ನಮ್ಮೂರಿಗೆ ಹೋಗೋ ಟ್ಯಾಕ್ಟ್ರಿಯರ ಬಂಡರ ಬರ್ತಾವ ನಿಂತಿದ್ವಿ. ಅಯ್ಯವ್ವ, ಅವ್ರ ಅಂಗಡ್ಯಾಗ ನಮ್ಮ ಮನೆಯವ್ರ ನಂಗ ಚುಮಾರಿ ಸುಸ್ಲಾ ಮತ್ತೆ ಖಾರ ಮಿರ್ಚಿ ಚಾ ಕುಡ್ದಿಬೆ. ಮೊದ್ಲೇ ಇದ ಮೊದ್ಲಕ್ಕಿತ ನೋಡು, ನಾನು ಹೋಟೆಲ್ ಅಂದಾಗ ಚಾ ಮತ್ತೆ ನಾಷ್ಟ ಮಾಡಿದ್ದೆ ನಾನು, ಎಷ್ಟು ಖುಷಿ ಆದ್ ಗೊತ್ತ ನಂಗ. ಭಾಳ ಚಲೋ ಮಾಡಿದ್ದ, ಚಾನು ಅಲ್ಲೇ ಕುಡಿದ್ವಿ ನಾವು. ಹೌದು ನನ್ ಮಗಳ. ಯವ್ವ, ನಮ್ಮೂರ್ ಗಂಡ್ಮಕ್ಳು ಯಾರ ಇದ್ರೆ ಏನ ಏನ್ ಅನ್ಕೊಂಡ್ರ ಏನ. ನಿಂದ ಬಾರಿ ಬಿಡ, ಅಲ್ಲೇ ಬೇರೆ ಯಾ ಗಂಡ್ಮಗನ ಜೊತೆಗೆ ಹೋಗ್ಯಾಳನ, ಗಂಡನ ಜೊತೆಗೆ ಹೋಟ್ಲ್ ಕರ ಅಡ್ಡಾಡ್ತಾಳ, ಸಿನಿಮಾ ಕರ ಅಡ್ಡಾಡ್ತಾಳ. ನೋಡಿ ಇಲ್ಲ ಹೇಗಿರ್ತಾರ ಪಿಕ್ಚರ್ನ್ಯಾಗ, ಅಲ್ಲಿ ಹೋಗದ್ನೆ ಇಲ್ಲಿ ಹೋದ್ನೆ ಹೆಂಗ್ ಅಡ್ಡಾಡ್ತಿರ್ತಾರ ಗಂಡ ಹೆಂಡತಿ ಕೈ ಕೈ ಹಿಡ್ಕೊಂಡು. ನಿಂದ ಬಾರಿ ಏನ್ ಹಾಗ ಬ್ಯಾರೆ ಜೊತೆ ಹೋಗ್ಯಾಳ ಅನ್ನಂಗ್ ಮಾಡ್ತಾಳ, ಆಕಿ ಗಂಡನ ಜೊತೆಗೆ ಆಕಿ ಹೋಗ್ಯಾಳ.
ಹೌದ್ರಿ ಅತ್ತಿಯರ, ಹೇಳೋದು ಕರೆ ಐತಿ, ನನ್ನ ಜೊತೆಗೆ ಬಂದಾಳ, ಇನ್ನೇನು ಯಾರು ಏನು ಅನ್ಕೋತಾರೆ. ಅದಕ್ಕೆ ರೀ ಈಗೇನು ಚಾಗಿ ಏನು ಬ್ಯಾಡ್ರಿ, ಈಗ ಮಧ್ಯಾಹ್ನ ಬೇಕಾರೆ ಚಂದಾಗ ಊಟ ಮಾಡಿಬಿಡ್ತೀವಂತ. ಈಗ ಅಲ್ಲಿ ಚುಮ್ಮಾರಿ ತಿಂದಿದ್ದ ವಜ್ಜಾಗೈತ್ರಿ ಖರೇನ. ಚುಮ್ಮಾರಿ ಮತ್ತು ಮಿರ್ಚಿ ಭಾರಿ ಮಾಡಿದ್ದನ್ರಿ ಅವ.
ಯವ್ವ, ನೀ ಮಾಡ್ತಿಯಲ್ಲ ಹಂಗ ಮಾಡಿದ್ನಿ ಅಜ್ಜ. ಅಜ್ಜ ಮಾಡಿದ್ ನೋಡ್, ನನ್ನಂತ್ರ ದಕ್ಕ ಆಗ್ಬಿಟ್ಟೆ. ಅಜ್ಜನ ಎಣ್ಣೆ ಬಿಡಕತ್ತಿದ್ನಿ ಬೇ, ಅವನ ಕರೆಯಕತ್ತಿದ್ದ. ಯವ್ವ, ಹೆಂಗಸ್ರು ಮಾಡ್ದಂಗ್ ಮಾಡ್ತು ನೋಡ್ ಅನ್ಕೊಂಡ್ ನಾನಂತ್ರ ದಕ್ಕಾಗೆ ನಿಂತೆ.
ಚಲೋ ಆತ್ ಬಾರವ್ವ, ಚಲೋ ಆತ್ ಬರ್ರಿ. ಬರ್ರಿ ಕುಂದ್ರಿ ಬರ್ರಿ ಹಾಗಾದ್ರೆ. ಯಾಕ ತಗೋಬೆ, ನಿನ್ ಕೈ ಚೀಲ ತಗೋ, ಹೋಗು ಅಡಿಗೆ ಮನೆಗಿಡ. ಇದ್ರಾಗ ಅಯ್ಯವ್ವ ಬ್ರೆಡ್, ಬಾಳೆಹಣ್ಣು ಮತ್ತು ಖಾರ್ದಾನಿ, ಜಿಲೇಬಿ ತಂದೀವಿ ನೋಡು. ಅಲ್ಲ ಮಗಳ, ಅದನ್ನೆಲ್ಲ ಯಾಕೆ ತರಕ್ ಹೋಗ್ಬೇಕು? ಸುಮ್ಮನೆ ಬಂದಿದ್ರಾಗಿರೋದು. ಇಲ್ಲ, ಮಧ್ಯಾಹ್ನ ಊಟಕ್ಕೂ ಮತ್ತೆ ನಮ್ಮ ಚಿಗವರ್ ಏನಂದ್ರು, ಬರಿಗೈಲಿ ಹೋಗ್ಬೇಡ್ರವ, ಏನ್ರ ಬುತ್ತಿ ಮಾಡ್ಕೊಂಡು ಹೋರಿ, ಮೊದ್ಲ ಸರಿ ಹೊಂಟ್ರಿ ಊರ್ಯಾಗೆ ಅಂತ ಹೇಳಿ ಅದ ಬುತ್ತಿಯಾಗನ ಅದ ಚೀಲದಾಗನ ಬುತ್ತಿ ಗಂಟು ಐತ್ವೆ. ಚಪಾತಿ ನಾಲ್ಕು ಚಪಾತಿ ಮಾಡಿದ್ದೆ, ಮೊಸರು ಬುತ್ತಿ ಐತ, ಆಮೇಲೆ ಸಾಸ್ವಿ ಬುತ್ತಿ, ಆಮೇಲೆ ಇದು ಹಿಟ್ಟಿನ ಪಲ್ಯ, ಕೊರ್ದ ಹಿಟ್ಟಿನ ಪಲ್ಯ ಐತೆ. ಆತ ಒಂದೆರಡು ರವಾ ಉಂಡೆ ಮಾಡಿ ಕಟ್ಕೊಟ್ಟಾರ ನಮ್ಮ ಚಿಗವರ. ಅಯ್ಯ ಮಗಳ, ಇಷ್ಟಕ್ಕೊಂದೆಲ್ಲ ಯಾಕೆ ತರಬೇಕು ಬಿಡ್ರಿ ಅವ್ವ, ಪಾಪ ಅವರು ಒಬ್ಬರ ಮನ್ಯಾಗ ಕೆಲ್ಸ ಭಾಳ ಆದ್ವೆ ನಿಮಗ. ಇಲ್ಲ ದೊಡವ, ಹಂಗೇನಿಲ್ಲ, ಮಾಡಿದ್ವಿ ಇಬ್ರು ಎದ್ದ ಸರ ಸರ. ಏನಾತ ಅದ್ರ ಬಸ್ನ್ಯಾಗ ಬಂದ್ವಲ್ಲ, ಭಾಳ ಅಂದ್ರೆ ಭಾಳ ಸುಸ್ತಾತ್ ನನಗಂಕರು. ಯವ್ವ, ಎಂತ ಬಸ್ ಗದ್ಲು ಬೇ, ನಾಳೆನ ಹುಣಿವೈತಂತ, ಇವತ್ತು ಹೊನ್ನುಗ್ಗಿ ಅಂತ. ಅಯ್ಯೋ, ಏನಂತಲ್ಲಿ ಕಲ್ ಹಚ್ಲಿ ಯಕ್ಕ, ಇವತ್ತು ಹೊನ್ನುಗ್ಗಿ ಬೇ. ಎತ್ತಿದ್ದಿದ್ದು ಒಂದಿದ್ರ ಇಟತ್ತಿ ಕರ್ಕೊಂಬಂದು ಎಷ್ಟ್ ಚಂದ ನಿಯಮ ಮಾಡ್ತಿದ್ವಿ ನೋಡವ. ಸಂಜೆ ಮುಂದೆ. ಅಯ್ಯೋ, ಏನಿಲ್ಲ ನೋಡು. ಬಿಡ ಹೋಲಿ, ಏನ್ ಮಾಡ್ಬೇಕು, ಎತ್ತ ಇಲ್ಲ. ಆದ್ರ ದಂಧಕ್ಕೆ ಐತಲ್ವಾ, ಗ್ವಾದ್ಲಿಗೆ ಎಡಿ ಮಾಡಿ ಪೂಜೆ ಮಾಡನ್ರವ. ಯಕ್ಕ ಮರಿಬೇಡ ಸಂಜೆ ಮುಂದೆ. ಆತು ಆತ್, ಹಂಗ ಮಾಡೋಣ. ಅದಕ್ಕ ಬಸ್ ಘನ ಗದ್ಲು ಬೇ, ಎಲ್ಲ ಅವ್ರ ಮಂದಿಯವ್ರಿಗೆ ಹೊಂಟಾರ. ಯವ್ವ, ಎಂತ ಗದ್ಲಿದ್ದು ಅಂತಿದ್ದಿ, ನಿಂತ್ಕೊಂಡು ಅಲ್ಲಿಂದ ಇಲ್ಲಿ ಬರತ್ಲಿಗೆನ ಕಾಲು ಹೋದ್ವಾ. ಅಯ್ಯೋ ಬಾ ಕುಂದರು, ಎಷ್ಟು ಹೇಳಕತ್ತೀನಿ ಕುಂದರ್ ಕುಂದರ್ ಅಂತ, ಇಬ್ರು ಗಂಡ ಅಂತ ನಿಂತ್ಕೊಂಡ ಮಾತಾಡ್ತಿರವ.